ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಶ್ರೀರಾಮನು ಸಂಭವಿಸುತ್ತಿರುವ ಶಕುನಗಳಿಂದ ತನಗೆ ವಿಜಯವು ಲಭಿಸುವುದೆಂಬುದನ್ನು, ರಾಕ್ಷಸರ ವಿನಾಶವಾಗುವುದೆಂಬುದನ್ನು ತಿಳಿದುಕೊಂಡುದು, ಲಕ್ಷ್ಮಣನೊಡನೆ ಸೀತಾದೇವಿಯನ್ನು ಪರ್ವತದ ಗುಹೆಗೆ ಕಳುಹಿಸಿಕೊಟ್ಟುದು ಎಂಬ 24ನೆಯ ಸರ್ಗಕ್ಕೆ ಸ್ವಾಗತ. ಆಶ್ರಮಂ ಪ್ರತಿಯಾತೇತು ಖರೇ ಖರಪರಾಕ್ರಮೆ ತಾನೇ ವೌ ಪಾತಿಕಾನ್ ರಾಮಃ ಸಹಭ್ರಾತ್ರ ದದರ್ಶಃ. ತೀಕ್ಷ್ಣ ಪರಾಕ್ರಮಿಯಾದ ಖರನು ಶ್ರೀರಾಮನ ಆಶ್ರಮದ ಕಡೆಗೆ ಹೋಗುತ್ತಿರಲು ಆ ಸಮಯದಲ್ಲಿ ಆಗುತ್ತಿದ್ದ ಅದೇ ಉತ್ಪಾತಗಳನ್ನೇ ಶ್ರೀರಾಮನು ಲಕ್ಷ್ಮಣನೊಡನೆ ನೋಡಿದನು. ಪ್ರಜೆಗಳಿಗೆ ಹಿತಕರವಲ್ಲದ ರೋಮಾಂಚನಕಾರಿಯಾದ ಮಹಾಘೋರವಾದ ಆ ಉತ್ಪಾತಗಳನ್ನು ಕಂಡು ಶ್ರೀರಾಮನು ತಮ್ಮನಾದ ಲಕ್ಷ್ಮಣನೊಡನೆ ಹೇಳಿದನು, ಮಹಾಬಾಹುವೆ, ಇಲ್ಲಿ ಎದ್ದು ಕಾಣುತ್ತಿರುವ ಭಯಂಕರವಾದ ಉತ್ಪಾತಗಳನ್ನು ನೋಡು. ಸಕಲ ಪ್ರಾಣಿಗಳ ಸಂಹಾರವನ್ನು ಸೂಚಿಸಲು ಹುಟ್ಟಿರುವ ಈ ಉತ್ಪಾತಗಳು ಎಲ್ಲ ರಾಕ್ಷಸರನ್ನು ಸಂಹರಿಸುವ ಸಲುವಾಗಿಯೇ ಹುಟ್ಟಿಕೊಂಡಿವೆ. ಆಕಾಶದಲ್ಲಿ ಕಾಣುತ್ತಿರುವ ಈ ಮೇಘಗಳು ಕತ್ತೆಯಂತೆ ಎಣೆಗೆಂಪಿನ ಛಾಯೆಯಿಂದ ಕೂಡಿ ಸುತ್ತಲೂ ಸಂಚರಿಸುತ್ತಿವೆ. ಪ್ರಚಂಡವಾದ ಗರ್ಜನೆಯನ್ನು ಮಾಡುತ್ತಾ ರಕ್ತವನ್ನೇ ಧಾರಾರೂಪದಲ್ಲಿ ಸುರಿಸುತ್ತಿವೆ. ಯುದ್ಧವಾಗುವುದೆಂಬುದನ್ನು ತಿಳಿದು ಆನಂದಿಸುತ್ತಿರುವ ನನ್ನ ಎಲ್ಲ ಬಾಣಗಳು ಹೊಗೆಯನ್ನು ಕಾರುತ್ತಿವೆ. ಸ್ವರ್ಣಮಯವಾದ ಹಿಂಭಾಗವುಳ್ಳ ನನ್ನ ಧನುಸ್ಸು ಈಗ ಗಳಾದ ಪಕ್ಷಿಗಳು ಕೂಗುತ್ತಿರುವುದನ್ನು ಗಮನಿಸಿದರೆ ಮುಂದೆ ನಮಗೆ ಭಯವಿದೆ ಎಂಬುದನ್ನು ಸೂಚಿಸುತ್ತಿವೆ. ನಮ್ಮ ಜೀವಿತಕ್ಕೆ ಅಪಾಯವು ಒದಗುವ ಸನ್ನಿವೇಶವೂ ಇರುವಂತೆ ಕಾಣುತ್ತದೆ. ದೊಡ್ಡದೊಂದು ಮಹಾಯುದ್ಧವೀಗ ನಡೆದೇ ನಡೆಯುತ್ತದೆ, ಇದರಲ್ಲಿ ಸಂಶಯವೇ ಇಲ್ಲ. ಆದರೆ ನನ್ನ ಬಲ ತೋಳು ಬಾರಿ ಬಾರಿಗೂ ಅದುರುತ್ತಿದೆ. ಇದು ಶುಭ ಸೂಚಕವಲ್ಲವೇ? ನಿನ್ನ ಮುಖವು ಪ್ರಸನ್ನವಾಗಿ ಪ್ರಭಾಪೂರ್ಣವಾಗಿದೆ. ನಮಗೆ ಜಯವು ಶತ್ರುವಿಗೆ ಅಪಜಯವು ಉಂಟಾಗುವುದೆಂದು ಇದರಿಂದ ಸೂಚಿತವಾಗುತ್ತದೆ. ಉದ್ಯತಾನಾಂ ಹಿ ಯುದ್ಧಾರ್ಥಂ ಯೇಷಾಂ ಭವತಿ ಲಕ್ಷ್ಮಣ ನಿಷ್ಪ್ರಭಂ ವದನಂ ಚೇಷಾಂ ಭವತ್ಯಾಯುಃ ಪರಿಕ್ಷಯಃ. ಯುದ್ಧ ಮಾಡುವ ಸಲುವಾಗಿ ಸಜ್ಜಾಗಿ ನಿಂತವರ ಮುಖವು ಕಾಂತಿಹೀನವಾಗಿ ಬಿಟ್ಟರೆ ಅವರ ಆಯುಷ್ಯವು ಕ್ಷಯಿಸಿ ಹೋಗುತ್ತದೆ. ಯುದ್ಧದಲ್ಲಿ ಅವರು ವಿನಾಶ ಹೊಂದುತ್ತಾರೆ. ಘೋರವಾಗಿ ಗರ್ಜನೆ ಮಾಡುತ್ತಿರುವ ರಾಕ್ಷಸರ ಮಹಾ ನಿನಾದಗಳು ಬಾರಿಸಲ್ಪಡುತ್ತಿರುವ ಭೇರಿಗಳ ಧ್ವನಿಗಳು ಕೇಳಿಬರುತ್ತಿವೆ. ಅನಾಗತ ವಿಧಾನಂತು ಕರ್ತವ್ಯಂ ಶುಭಮಿಚ್ಛತ ಅಪದಂ ಶಂಖಮಾನೇನ ಪುರುಷೇಣ ವಿಪಶ್ಚಿತ. ತನ್ನ ಕಲ್ಯಾಣವನ್ನು ಬಯಸುವ ವಿದ್ವಾಂಸನು ಆಪತ್ತು ಸಂಭವಿಸುವುದೆಂಬ ಸಂಶಯ ಉಂಟಾದೊಡನೆಯೇ ಅದು ಸನ್ನಿಹಿತವಾಗುವ ಮೊದಲೇ ಪಾರಾಗುವ ಉಪಾಯವನ್ನು ಯೋಚಿಸುವುದು ಕರ್ತವ್ಯವಾಗಿರುತ್ತದೆ. ಆದುದರಿಂದ ನೀನು ಈಗಲೇ ಧನುಸ್ಸನ್ನು ಬಾಣಗಳನ್ನು ತೆಗೆದುಕೊಂಡು ಸೀತೆಯನ್ನು ಕರೆದುಕೊಂಡು ಪರ್ವತದಲ್ಲಿರುವ ದುರ್ಗಮವಾದ ಮತ್ತು ವೃಕ್ಷಗಳಿಂದ ನಿಬಿಡವಾಗಿರುವ ಗುಹೆಯನ್ನು ಆಶ್ರಯಿಸು. ನೀನು ನನ್ನ ಈ ಪ್ರತಿಕೂಲವಾಗಿ ನಡೆದುಕೊಳ್ಳಬೇಡ, ಅದು ನನಗೆ ಇಷ್ಟವಿಲ್ಲ. ನನ್ನ ಪಾದಗಳ ಮೇಲೆ ಆಣೆಯಿಟ್ಟು ಹೇಳುತ್ತಿದ್ದೇನೆ, ನೀನು ತಡ ಮಾಡದೆ ಸೀತೆಯನ್ನು ಕರೆದುಕೊಂಡು ಹೊರಟು ಬಿಡು. ಲಕ್ಷ್ಮಣ, ನೀನಾದರೂ ಶೂರನು, ಬಲಿಷ್ಠನು, ರಾಕ್ಷಸರೆಲ್ಲರನ್ನೂ ನೀನೊಬ್ಬನೇ ಸಂಹರಿಸಬಲ್ಲೆ ಎಂಬುದರಲ್ಲಿ ನನಗೆ ಸಂಶಯವೇ ಇಲ್ಲ. ಆದರೆ ಈ ಎಲ್ಲ ರಾಕ್ಷಸರನ್ನು ನಾನೇ ಸಂಹರಿಸಲು ಇಚ್ಛಿಸಿದ್ದೇನೆ. ಶ್ರೀರಾಮನು ಹೀಗೆ ಹೇಳಲು ಲಕ್ಷ್ಮಣನು ಧನುರ್ಬಾಣಗಳನ್ನು ತೆಗೆದುಕೊಂಡು ಸೀತೆಯೊಡನೆ ಅತಿ ದುರ್ಗಮವಾದ ಗುಹೆಯನ್ನು ಆಶ್ರಯಿಸಿದನು. ಲಕ್ಷ್ಮಣನು ಸೀತೆಯೊಡನೆ ಗುಹೆಯನ್ನು ಪ್ರವೇಶಿಸಲು ಹಂತ ನಿರ್ಯುಕ್ತಂ ಭಲೆ, ಹೀಗೆ ಮಾಡಿದ್ದು ಸಮಂಜಸವಾಯಿತು ಎಂದು ಹೇಳುತ್ತಾ ಶ್ರೀರಾಮನು ಕವಚವನ್ನು ತೊಟ್ಟುಕೊಂಡನು. ಅಗ್ನಿ ಸದೃಶವಾದ ಕವಚದಿಂದ ವಿಭೂಷಿತನಾದ ಶ್ರೀರಾಮನು ಕತ್ತಲೆಯಲ್ಲಿ ಪ್ರಾದುರ್ಭವಿಸಿದ ಹೊಗೆಯಿಲ್ಲದ ಅಗ್ನಿಯಂತೆಯೇ ಪ್ರಕಾಶಿಸಿದನು. ಬಳಿಕ ವೀರ್ಯವಂತನಾದ ಶ್ರೀರಾಮನು ಧನುಸ್ಸನ್ನು ಪೂರ್ಣವಾದ ಬಾಣಗಳನ್ನು ಎತ್ತಿಕೊಂಡು ಧನುಸ್ಸಿನ ಠೇಂಕಾರ ಶಬ್ದದಿಂದ ಎಲ್ಲ ದಿಕ್ಕುಗಳನ್ನು ತುಂಬುತ್ತಾ ಅದೇ ಸ್ಥಳದಲ್ಲಿ ನಿಂತಿದ್ದನು. ಯುದ್ಧವನ್ನು ನೋಡುವ ಆಕಾಂಕ್ಷೆಯಿಂದ ಗಂಧರ್ವರಿಂದೊಡಗೂಡಿದ ದೇವತೆಗಳು, ಸಿದ್ಧ ಚಾರಣರು ಮತ್ತು ಇನ್ನೂ ಅನೇಕ ಮಹಾತ್ಮರು ಅಲ್ಲಿಗೆ ಆಗಮಿಸಿದರು. ಋಷಿಗಳು, ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧರಾಗಿದ್ದ ಬ್ರಹ್ಮರ್ಷಿಗಳು, ಪುಣ್ಯ ಕರ್ಮಗಳನ್ನು ಮಾಡಿದ ಮಹಾತ್ಮರು ಜೊತೆಗೂಡಿ ಅಲ್ಲಿಗೆ ಬಂದು ಒಂದೆಡೆಯಲ್ಲಿ ಸೇರಿ ಪರಸ್ಪರವಾಗಿ ಮಾತನಾಡಿಕೊಂಡರು. ಸ್ವಸ್ತಿ ಗೋಬ್ರಾಹ್ಮಣಾನಾಂ ಚ ಲೋಕಾನಾಂ ಯೇಭಿಸಂಗತಾಃ ಜಯತಾಂ ರಾಘವೋ ಯುದ್ಧೇ ಪೌಲಸ್ತ್ಯಾನ್ ರಜನೀಚರಾಂ ಚಕ್ರಹಸ್ತೋ ಯಥಾ ಯುದ್ಧೇ ಯುದ್ಧೇ ಸರ್ವಾನು ಸುರಪುಂಗವಾಂ. ಗೋಬ್ರಾಹ್ಮಣರಿಗೆ ಮಂಗಳವಾಗಲಿ. ಪ್ರತಿ ಬಾರಿ ಸ್ವಸ್ತಿವಾಚನವನ್ನು ಹೇಳುವಾಗಲೂ ಗೋವುಗಳಿಗೆ ಮತ್ತು ಬ್ರಾಹ್ಮಣರಿಗೆ ಮಾತ್ರವೇ ಮಂಗಳವಾಗಬೇಕೆಂದು ಏಕೆ ಹೇಳುವರು? ನೆನಪಿರಲಿ, ಇಲ್ಲಿ ಗೋಬ್ರಾಹ್ಮಣರೆಂದರೆ ಪ್ರಾಣಿಗಳಾದ ಗೋವುಗಳಾಗಲಿ, ಜಾತಿಯಿಂದ ಬ್ರಾಹ್ಮಣಲಿ ಅಲ್ಲ. ಗೋ ಎಂದರೆ ಇಲ್ಲಿ ವಿಶೇಷವಾಗಿ ಸಾಧು ಪ್ರಾಣಿಗಳು. ಸಾಮಾನ್ಯವಾಗಿ ಯುದ್ಧವೋ ಅಥವಾ ಯಾವುದೋ ಗಲಭೆಯೋ ನಡೆಯುತ್ತಿರುವಾಗ ಸಾಧುವಾದ ಪ್ರಾಣಿಗಳೇ ತೊಂದರೆಗೊಳಗಾಗುವುದು ಹೆಚ್ಚು. ಕ್ರೂರ ಪ್ರಾಣಿಗಳಿಗೆ ಒಂದು ಜನರೇ ಹೆದರಿಕೊಳ್ಳುತ್ತಾರೆ, ಇಲ್ಲ ಅವು ಬಹಳ ಚುರುಕಿನಿಂದ ದೂರ ಸಾಗಿ ಹೋಗುತ್ತವೆ. ಆನೆಗಳು ಗೋವಿನಂತಹ ಸಾಧು ಪ್ರಾಣಿಗಳೇ ಸಿಕ್ಕಿಕೊಂಡು ಹೊಡೆತ ತಿನ್ನುತ್ತವೆ. ಅಂತೆಯೇ ಬ್ರಾಹ್ಮಣರು ಅಧ್ಯಯನ ಅಧ್ಯಾಪನಗಳಿಂದ ಜ್ಞಾನವನ್ನು ಮುಂದಿನ ಜನಾಂಗಕ್ಕೆ ಸಾಗಿಸುವವರು. ಬ್ರಾಹ್ಮಣ ಜಾತಿಯವರೆಂದಲ್ಲ, ಯಾರು ಆ ರೀತಿ ಸ್ವಾರ್ಥರಹಿತರಾಗಿ ಅಧ್ಯಯನದಿಂದ ಜ್ಞಾನವನ್ನು ಸ್ವೀಕರಿಸಿ ಜ್ಞಾನವನ್ನು ಸ್ವೀಕರಿಸಿ ಜ್ಞಾನವನ್ನು ಅರಗಿಸಿಕೊಂಡು ಜ್ಞಾನವನ್ನು ಹೆಚ್ಚಿಸುತ್ತಾ ಅದನ್ನು ಮುಂದಿನ ಜನಾಂಗಕ್ಕೆ ತೆಗೆದುಕೊಂಡು ಹೋಗುತ್ತಿರುವರು. ಯಾವುದೇ ಯುದ್ಧದಲ್ಲೂ ಸಹ ಬ್ರಾಹ್ಮಣರನ್ನು ವಧಿಸುತ್ತಿರಲಿಲ್ಲ. ಏಕೆಂದರೆ ಆ ಬ್ರಾಹ್ಮಣರೇ ಸಮಾಜದ ಜ್ಞಾನ ಭಂಡಾರವಾಗಿರುತ್ತಿದ್ದರು. ಆದ್ದರಿಂದ ಜ್ಞಾನ ಭಂಡಾರವು ನಷ್ಟವಾಗಬಾರದು ಎಂಬ ಸನಾತನ ಸಂಪ್ರದಾಯವನ್ನು ಅನುಸರಿಸಿ ಬ್ರಾಹ್ಮಣರನ್ನು, ಅಂದರೆ ಆ ರೀತಿಯಾದಂತಹ ಕಾರ್ಯದಲ್ಲಿ ತೊಡಗಿದವರನ್ನು ರಕ್ಷಿಸಲಾಗುತ್ತಿತ್ತು. ಆ ಕಾರಣದಿಂದಾಗಿ ಸ್ವಸ್ತಿವಾಚನದ ಆರಂಭದಲ್ಲಿ ಗೋವುಗಳಿಗೂ ಬ್ರಾಹ್ಮಣರಿಗೂ, ಅಂದರೆ ಸಾಧು ಪ್ರಾಣಿಗಳಿಗೂ ಜ್ಞಾನಿಗಳಿಗೂ ಶುಭವಾಗಲಿ, ಅವರಿಗೆ ತೊಂದರೆಯಾಗದಿರಲಿ ಎಂದು ಹಾರೈಸುತ್ತಾ ಆರಂಭಿಸುತ್ತಾರೆ. ಲೋಕಗಳಿಗೆ ಯಾರು ಅನುಕೂಲರಾಗಿರುವರೋ ಅವರಿಗೂ ಮಂಗಳವಾಗಲಿ. ಚಕ್ರಧರನಾದ ಮಹಾವಿಷ್ಣುವು ಎಲ್ಲ ಅಸುರ ಶ್ರೇಷ್ಠರನ್ನು ಪರಾಜಯಗೊಳಿಸಿದಂತೆ ಯುದ್ಧದಲ್ಲಿ ಶ್ರೀರಾಮನು ಪುಲಸ್ತ್ಯ ವಂಶದವರಿಗೆ ಸೇರಿದ ಎಲ್ಲ ರಾಕ್ಷಸರನ್ನು ಜಯಿಸಲಿ. ಹೀಗೆ ರಾಮನಿಗೆ ಮಂಗಳಾಶಾಸನೆಯನ್ನು ಮಾಡಿ ಪುನಃ ಒಬ್ಬರನ್ನೊಬ್ಬರು ಅವಲೋಕಿಸುತ್ತಾ ಮಾತನಾಡಿಕೊಂಡರು. ಭಯಂಕರ ಕರ್ಮಿಗಳಾದ ರಾಕ್ಷಸರ ಸಂಖ್ಯೆಯು 14,000ವಿದೆ. ಇತ್ತ ಕಡೆ ಧರ್ಮಾತ್ಮನಾದ ಶ್ರೀರಾಮನೊಬ್ಬನೇ ಇದ್ದಾನೆ. ಹೀಗಿರುವಾಗ ಯುದ್ಧವು ನಡೆಯುವ ಬಗೆ ಹೇಗೆ? ಹೀಗೆ ಮಾತನಾಡಿಕೊಳ್ಳುತ್ತಾ ರಾಜರ್ಷಿಗಳು, ವಿದ್ಯಾಧರರೇ ಮೊದಲಾದ ದೇವಗಣಗಳು, ಬ್ರಾಹ್ಮಣ ಶ್ರೇಷ್ಠರು, ವಿಮಾನಗಳಲ್ಲಿದ್ದ ದೇವತೆಗಳು ಕುತೂಹಲಾವಿಷ್ಟರಾಗಿ ಅಲ್ಲಿಯೇ ನಿಂತಿದ್ದರು. ಸಂಗ್ರಾಮ ಭೂಮಿಯ ಮುಂಭಾಗದಲ್ಲಿ ಶತ್ರುಗಳನ್ನೆದುರಿಸಿ ಏಕಾಕಿಯಾಗಿ ನಿಂತಿದ್ದ ದಿವ್ಯವಾದ ತೇಜಸ್ಸಿನಿಂದ ಆವಿಷ್ಟನಾಗಿದ್ದ ಶ್ರೀರಾಮನನ್ನು ಕಂಡು ಸರ್ವ ಪ್ರಾಣಿಗಳು ಭಯದಿಂದ ದುಃಖಿಸಿದವು. ಯಾವ ಕಾರ್ಯವನ್ನೇ ಆಗಲಿ ಆಯಾಸ ಪಡದೆ ಮಾಡುವ ಶ್ರೀರಾಮನ ಅಪ್ರತಿಮವಾದ ಸುಂದರ ರೂಪವು ಆ ಸಮಯದಲ್ಲಿ ಕೋಪಗೊಂಡ ಪಿನಾಕಪಾಣಿಯಾದ ರುದ್ರನ ರೂಪದಂತೆಯೇ ಪರಿವರ್ತಿತವಾಯಿತು. ಅನಂತರದಲ್ಲಿ ಕವಚಾಯುಧ ಧ್ವಜಗಳಿಂದ ಕೂಡಿದ್ದ ಗಂಭೀರವಾಗಿ ಗರ್ಜಿಸುತ್ತಿದ್ದ ಭಯಂಕರವಾದ ಅರಣ್ಯವು ಸುತ್ತಲೂ ಕಾಣಿಸಿಕೊಂಡಿತು. ಖರರಾಜನಿಗೆ ಜಯವಾಗಲಿ, ಶತ್ರುವನ್ನು ಈಗಲೇ ಧ್ವಂಸ ಮಾಡೋಣ, ರಾಕ್ಷಸರಿಗೆ ಜಯವಾಗಲಿ, ಇವೇ ಮುಂತಾಗಿ ವೀರಾಲಾಪಗಳನ್ನು ಮಾಡುತ್ತಾ ಪರಸ್ಪರವಾಗಿ ಗರ್ಜನೆ ಮಾಡುತ್ತಿದ್ದ ಧನುಸ್ಸುಗಳನ್ನು ಠೇಂಕರಿಸುತ್ತಲೂ ಬಾರಿ ಬಾರಿಗೂ ಹೂಂಕರಿಸು ಶಬ್ದ ಮಾಡುತ್ತಲೂ ದುಂದುಭಿಗಳನ್ನು ಬಾರಿಸುತ್ತಲೂ ಇದ್ದ ರಾಕ್ಷಸರ ಘೋರ ನಿನಾದವು ಆ ಅರಣ್ಯವನ್ನೇ ತುಂಬಿಬಿಟ್ಟಿತು. ಆ ಶಬ್ದದಿಂದ ಭಯಗೊಂಡ ಸಿಂಹವೇ ಮೊದಲಾದ ಕಾಡು ಮೃಗಗಳು ಭಯಗೊಂಡು ತಿರುಗಿಯೂ ನೋಡದೆ ಶಬ್ದವಿಲ್ಲದ ಕಡೆಗೆ ಓಡಿ ಹೋದವು. ನಾನಾ ವಿಧವಾದ ಆಯುಧಗಳನ್ನು ಹಿಡಿದಿದ್ದ ಗಹನವಾಗಿದ್ದ ಮಹಾಸಾಗಂತೆ ವಿಶಾಲವಾಗಿದ್ದ ಮಹಾಯೋವೇಗಯುಕ್ತವಾಗಿದ್ದ ಆ ರಾಕ್ಷಸ ಸೈನ್ಯವು ಶ್ರೀರಾಮನನ್ನು ಸುತ್ತುವರಿದು ನಿಂತಿತು. ರಣಪಂಡಿತನಾದ ಶ್ರೀರಾಮನು ಕೂಡ ಸುತ್ತಲೂ ಒಮ್ಮೆ ಕಣ್ಗಳನ್ನು ಹಾಯಿಸಿ ಸಾಗರೋಪಮವಾದ ಖರನ ರಾಕ್ಷಸ ಸೈನ್ಯವನ್ನು ನೋಡಿ ಅದರೊಡನೆ ಯುದ್ಧ ಮಾಡಲು ಎದುರಾಗಿ ಹೋದನು. ಕೂಡಲೇ ಶ್ರೀರಾಮನು ಬತ್ತಳಿಕೆಯಿಂದ ಬಾಣಗಳನ್ನು ತೆಗೆದುಕೊಂಡು ಧನುಸ್ಸಿನಲ್ಲಿ ಆರೋಪಿಸಿ ಅದರ ನಾಣನ್ನು ಸುದೀರ್ಘವಾಗಿ ಸೆಳೆದು ಸರ್ವ ರಾಕ್ಷಸರ ವಧೆಯ ಸಲುವಾಗಿ ತೀವ್ರತರವಾದ ಕೋಪವನ್ನು ಬರಮಾಡಿಕೊಂಡನು. ಅನಂತರ ಶ್ರೀರಾಮನು ಪರಮ ಕ್ರುದ್ಧನಾಗಿ ಯುಗದ ಅಂತ್ಯಗ್ನಿಯಂತೆಯೇ ಜಾಜ್ವಲ್ಯಮಾನನಾಗಿ ಪ್ರಜ್ವಲಿಸುತ್ತಾ ಯಾರಿಂದಲೂ ಕಣ್ಣೆತ್ತಿ ನೋಡಲು ಅಸಾಧ್ಯನಾದನು. ಪ್ರಖರವಾದ ತೇಜಸ್ಸಿನಿಂದ ಕೂಡಿದ್ದ ಶ್ರೀರಾಮನನ್ನು ನೋಡಿ ವನದೇವತೆಗಳು ಓಡತೊಡಗಿದರು. ಅತ್ಯಂತ ದುಷ್ಟನಾಗಿದ್ದ ಶ್ರೀರಾಮನ ಆಗಿನ ಘೋರ ರೂಪವು ಹಿಂದೆ ದಕ್ಷನ ಯಜ್ಞವನ್ನು ವಿನಾಶ ಮಾಡಲು ಉದ್ಯುಕ್ತನಾಗಿದ್ದ ಪಿನಾಕಪಾಣಿಯಾದ ರುದ್ರನ ರೂಪದಂತೆಯೇ ಕಾಣಿಸುತ್ತಿದ್ದಿತು. ಯುದ್ಧಭೂಮಿಯ ಮುಂಭಾಗದಲ್ಲಿ ಏಕಾಕಿಯಾಗಿ ರಾಕ್ಷಸರನ್ನು ಎದುರಿಸಿ ನಿಂತಿದ್ದ ತೇಜೋ ವಿಶಿಷ್ಟನಾಗಿದ್ದ ಶ್ರೀರಾಮನನ್ನು ನೋಡಿ ಅರಣ್ಯದಲ್ಲಿದ್ದ ಸಕಲ ಪ್ರಾಣಿಗಳು ಭಯದಿಂದ ಪೀಡಿಸಲ್ಪಟ್ಟು ಓಡಿ ಹೋದವು. ಬಿಲ್ಲುಗಳಿಂದಲೂ ಆಭರಣಗಳಿಂದಲೂ ಅಗ್ನಿಯ ವರ್ಣಕ್ಕೆ ಸಮಾನವಾದ ವರ್ಣದಿಂದಲೂ ಕೂಡಿದ್ದ ಕವಚಗಳಿಂದಲೂ ಸನ್ನದ್ಧವಾಗಿದ್ದ ರಾಕ್ಷಸರ ಆ ಸೈನ್ಯವು ಸೂರ್ಯೋದಯ ಕಾಲದಲ್ಲಿನ ಕಾರ್ಮುಗಿಲಿನ ರಾಶಿಯಂತೆ ಪ್ರಕಾಶಿಸುತ್ತಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ 24ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.